ಗಾರ್ಮೆಂಟ್ಸ್ನಲ್ಲಿ ಜೋರು ಜೋರು ಮಾತುಗಳೊಂದಿಗೆ ಹರಟೆಯೊಂದಿಗೆ ಕೆಲಸ ಮಾಡ್ತಾ ಇದ್ದ ಸೌಜನ್ಯ 11 ಗಂಟೆಯ ಟೀ ಬ್ರೇಕ್ನಲ್ಲಿ ತನ್ನ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದವರೆಲ್ರಿಗೂ ತಾನೇ ಟೀ ತಂದು ಕೊಡ್ತಾ, ಎಲ್ರ ಜೊತೆಗೂ ನಗ್ತಾ ಮಾತಾಡ್ತಾ ತನ್ನೆದುರು ಬರ್ತಾ ಇದ್ದ ನಿರಂಜನ್ನ ನೋಡ್ದೇನೆ 6 ಲೋಟ ಟೀಯನ್ನ ನಿರಂಜನ್ ಎದೆಯ ಭಾಗದ ಶರ್ಟ್ಗೆ ಕುಡಿಸಿಬಿಟ್ಟಿದ್ಲು. ಅಷ್ಟು ಬಿಸಿಯಾದ ಟೀ ತನ್ನ ಮೈ ಮೇಲೆ ಬಿದ್ರೂ ಸ್ವಲ್ಪವೂ ಆ ಹೂ ಅನ್ನದ ನಿರಂಜನ್ ಕೋಪದಿಂದ ಸೌಜನ್ಯಳನ್ನ ನೋಡಿದ್ರೆ ಅವನು ಬಾಯಿ ತೆರೆಯೋ ಮುನ್ನನೇ ಹೂ ಅಂತ ಅಳೋಕೆ ಶುರು ಮಾಡ್ತಾಳೆ ಸೌಜನ್ಯ. ಸೌಜನ್ಯ ಅಳ್ತಾ ಇರೋದನ್ನ ನೋಡಿದ ಎಲ್ರಿಗೂ ಆಶ್ಚರ್ಯ. ಅರೆ, ಈ ಹುಡ್ಗಿ ಯಾಕೆ ಇಷ್ಟು ಜೋರಾಗಿ ಅಳ್ತಾ ಇದೆ? ಸುಡೋ ಟೀ ಚೆಲ್ಲಿದ್ದು ಇವಳೆ. ನಿರಂಜನ್ ಸರ್ ಇನ್ನು ಏನೊಂದು ಹೇಳಿಲ್ಲ, ಅವಳಿಗೆ ಬೈದು ಇಲ್ಲ. ಆದ್ರೂ ಈ ರೀತಿ ಒಂದೇ ಸಮನೆ ಅಳೋ ಅಂಥದ್ದು ಏನಾಗಿದೆ ಅಂತ ಎಲ್ರೂ ಯೋಚಿಸ್ತಾರೆ. ಆದ್ರೆ ನಿರಂಜನ್ಗೆ ಮಾತ್ರ ಅವಳ ನಾಟಕ ಚೆನ್ನಾಗೇ ಗೊತ್ತಿತ್ತು. ಅದಕ್ಕಾಗಿಯೇ ಏನೊಂದು ಮಾತಾಡದೆ ಅವಳೆದುರು ಮೌನವಾಗಿ ನಿಲ್ತಾನೆ ನಿರಂಜನ್. ಸುಮಾರು 10 ನಿಮಿಷ ಬರೀ ಊ ಮಾಡೋ ಸೌಜನ್ಯ ತಗ್ಸಿದ ತಲೆಯನ್ನ ಚೂರೆ ಚೂರು ಎತ್ತಿ ನಿರಂಜನ್ ಕಡೆಗೆ ನೋಡಿ ಅವನು ತನ್ನನ್ನೇ ಸುಡುವಂತೆ ನೋಡ್ತಾ ಇರೋದನ್ನ ಕಂಡು ಮತ್ತೆ ತಲೆ ಕೆಳಗೆ ಹಾಕಿ ತನ್ನ ಅಳುವಿನ ಕಾರ್ಯಕ್ರಮ ಜಾರಿಯಲ್ಲಿ ಇಟ್ಟಾಗ ತನ್ನ ಜೇಬ್ನಿಂದ ಕರ್ಚಿಫ್ ತೆಗೆದ ನಿರಂಜನ್ ತಗೋ ಅಂತ ಅವಳೆದುರು ಕರ್ಚಿಫ್ ಚಾಚ್ತಾನೆ. ಬೇಡ ಅಂತ ಅಡ್ಡಡ್ಡ ತಲೆ ಆಡ್ಸಿದ ಸೌಜನ್ಯ ಬಾಯ್ ಬಿಟ್ಟು ಮಾತಾಡದೆ ಹೋದ್ರು ಪರವಾಗಿಲ್ಲ ತಗೋ, ಕಣ್ಣೀರ್ ಒರೆಸ್ಕೋ ಅಂತ ಹೇಳ್ತಾನೆ ನಿರಂಜನ್. ಆಗ್ಲೂ ಸೌಜನ್ಯ ಬೇಡ ಅಂತ ಅಡ್ಡಡ್ಡ ತಲೆ ಆಡಿಸ್ದಾಗ ಮತ್ತೆ ಈ ನಿನ್ನ ನಾಟಕನ ನಿಲ್ಸು ಎಂದು ಜೋರು ಮಾಡ್ತಾನೆ ನಿರಂಜನ್. ನಿರಂಜನ್ನ ಕಂಚಿನ ಕಂಠಕ್ಕೆ ಬೆಚ್ಚಿದ ಸೌಜನ್ಯ ತನ್ನ ಅಳುವನ್ನ ನಿಲ್ಸಿ ತಲೆ ಎತ್ತಿ ಅವನನ್ನ ನೋಡಿದ್ರೆ, ನೀವೆಲ್ಲ ಕೆಲಸ ಮಾಡೋಕ್ ಬರೋ ಪೈಕಿ ಅಲ್ಲ, ಈ ರೀತಿ ಕಾಡು ಹರಟೆ ಹೊಡ್ಕೊಂಡು ಟೈಮ್ ಪಾಸ್ ಮಾಡಿ ಸಂಬಳ ಎಣಿಸ್ಕೊಳ್ಳೋಕೆ ಬರ್ತೀರಾ? ಆಗಿನಿಂದ ಅಳ್ತಾ ಇದೆಯಲ್ಲ, ನಿನ್ನ ಕಣ್ಣಿಂದ ಒಂದೇ ಒಂದು ಹನಿ ಕಣ್ಣೀರು ಆಚೆಗ್ ಬಂದಿದ್ಯಾ ಅಂತ ನೋಡಿದ್ಯಾ ನೀನು? ಈ ರೀತಿ ನಾಟಕಕ್ಕೆಲ್ಲ ನನ್ನ ಗಾರ್ಮೆಂಟ್ಸ್ನಲ್ಲಿ ಜಾಗ ಇಲ್ಲ. ಕಷ್ಟಪಟ್ಟು ದುಡಿಯೋರ್ಗೆ ಮಾತ್ರವೇ ನನ್ನ ಗಾರ್ಮೆಂಟ್ಸ್ನಲ್ಲಿ ಜಾಗ ಇರೋದು. ಎಷ್ಟೋ ಜನ ಬೆಂಗಳೂರಿಗೆ ತಮ್ಮ ಕುಟುಂಬವನ್ನ ಸಾಕೋಕೆ ಬರ್ತಾರೆ, ತಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಬರ್ತಾರೆ. ಅವರ ನಡುವೆಯೇ ನಿಮ್ಮಂಥವ್ರು ಇರ್ತಾರೆ. ಬಿಟ್ಟಿ ಶೋಕಿ ಮಾಡೋಕೆ ಬರೋ ಜನಗಳು ಬರೀ ಸ್ಟೈಲ್ ಮಾಡ್ಕೊಂಡು ಈ ರೀತಿ ಮೇಕಪ್ ಮಾಡ್ಕೊಂಡು ಬಂದ್ರೆ ಸಾಲಲ್ಲ, ಅದಕ್ಕೆ ತಕ್ಕನಾಗಿ ಕೆಲಸ ಮಾಡೋದನ್ನ ಕಲಿಬೇಕು. ಯಾವಾಗ ನೋಡಿದ್ರು ಮಾತು ಮಾತು, ಬರೀ ಮಾತೇ ಆಯ್ತು ಎಂದು ಕೋಪದಲ್ಲಿ ಬೈದವನು ತನ್ನ ಕ್ಯಾಬಿನ್ಗೆ ಹೋದ್ರೆ ಒಂದೆರಡು ನಿಮಿಷ ಅಲ್ಲಿಯೇ ನಿಂತ ಸೌಜನ್ಯಾಳಿಗೆ ಈಗ ನಿಜವಾಗಿಯೂ ದುಃಖ ಒತ್ತರಿಸಿಕೊಂಡು ಬಂದಿತ್ತು. ಮೊದ್ಲು ಟೀ ಚೆಲ್ಲಿದ ಕೋಪಕ್ಕೆ ನಿರಂಜನ್ ತನ್ಗೆ ಬೈದು ಬಿಡ್ತಾನೇನೋ ಅಂದ್ಕೊಂಡು ಅವಳು ಅಳುವ ನಾಟಕ ಮಾಡಿದ್ದು ಎಷ್ಟು ಸತ್ಯವೋ, ಈಗ ನಿರಂಜನ್ನ ಮಾತಿಂದ ಅವಳಿಗೆ ದುಃಖ ಒತ್ತರಿಸಿಕೊಂಡು ಬಂದಿತ್ತು ಅನ್ನೋದು ಕೂಡ ಅಷ್ಟೇ ಸತ್ಯ.
ಯಾಕೆ ಅಂದ್ರೆ ಅವಳ ಮನೆಯ ಕಷ್ಟ ಏನಿದೆ ಅನ್ನೋದು ಅವಳಿಗೆ ಮಾತ್ರವೇ ಗೊತ್ತು. ನಿರಂಜನ್ ಅನ್ಕೊಂಡಂತೆ ಬರೀ ಶೋಕಿ ಮಾಡೋಕೆ ಬಂದಿರ್ಲಿಲ್ಲ ಈ ಹುಡುಗಿ. ತನ್ನ ಹೆತ್ತವರ ಮತ್ತೆ ಒಡ ಹುಟ್ಟಿದವರ ಹೊಟ್ಟೆ ತುಂಬಿಸೋ ಸಲುವಾಗಿ ಬಂದಿದ್ಲು. ಅದಕ್ಕಾಗಿಯೇ ಅವರು ಹೇಳ್ಕೊಡೋ ಕೆಲಸವನ್ನ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ಶ್ರದ್ಧೆಯಿಂದ ಕಲಿಯೋ ಪ್ರಯತ್ನ ಮಾಡ್ತಾ ಇದ್ಲು. ಅಂಥದ್ರಲ್ಲಿ ನಿರಂಜನ್ ಈ ರೀತಿ ಹೇಳಿದ್ದು ಅವಳ ಮನಸ್ಸಿಗೆ ಬೇಸರ ಉಂಟು ಮಾಡಿತ್ತು. ಅದಕ್ಕಾಗಿಯೇ ನಾನು ಇಂದು ಕೆಲಸ ಮಾಡೋದಿಲ್ಲ, ಮನೆಗೆ ಹೋಗ್ತೀನಿ ಅಂತ ರಜೆ ಹೇಳಿ ಆಚೆಗೆ ಹೋಗೋಕೆ ನೋಡ್ತಾಳೆ. ಆಗ ಅವಳನ್ನ ಸಮಾಧಾನ ಪಡಿಸೋ ಅವಳ ವಿಭಾಗದ ಸೂಪರ್ವೈಸರ್ ಲೀಲಾ, ಬೇಸರ ಮಾಡ್ಕೋಬೇಡ ಸೌಜನ್ಯ, ನಮ್ ಸರ್ ಹೇಳಿದ್ದು ಕೂಡ ಸತ್ಯನೇ. ಯಾಕೆ ಅಂದ್ರೆ ಕೆಲವು ಹೆಣ್ಮಕ್ಳು ಹಾಗೇನೆ ದೂರ ದೂರದ ಊರಿಂದ ಬೆಂಗಳೂರಿಗೆ ಕೆಲಸ ಮಾಡೋಕೆ ಬರ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿಗೆ ಬಂದ ಆರಂಭದಲ್ಲಿ ಎಲ್ಲವೂ ಚೆನ್ನಾಗೇ ಇರುತ್ತೆ. ಕೆಲಸ ಕಲಿತ ನಂತರ ಹೊಸ ಹೊಸ ಶೋಕಿಗಳು, ಸ್ಟೈಲ್ಗಳು ಅಂತ ತಿರ್ಗಾಡ್ತಾ ಹೊರಗಡೆ ಏನೇನೋ ಕೆಟ್ಟ ಕೆಲಸ ಮಾಡಿ ಕೊನೆಗೆ ಅದನ್ನ ಗಾರ್ಮೆಂಟ್ಸ್ ವರ್ಗೂ ತಂದು ಬಿಡ್ತಾರೆ. ಹಿಂದೆಯೂ ನಮ್ದೇ ಗಾರ್ಮೆಂಟ್ಸ್ ನಲ್ಲಿ ಇದೇ ರೀತಿ ಒಂದು ದೊಡ್ಡ ಗಲಾಟೆಯೇ ನಡೆದು ಹೋಗಿತ್ತು. ಯಾವುದೋ ಹಳ್ಳಿಯಿಂದ ಬಂದ ಹುಡುಗಿಯೊಂದು ಮೊದ್ಮೊದ್ಲು ಇಲ್ಲಿಗೆ ಕೆಲ್ಸಕ್ಕೆ ಸೇರಿ ಚೆನ್ನಾಗೆ ಕೆಲಸ ಕಲ್ತು ಬೆಂಗಳೂರಿನ ಕೆಲವೊಂದು ಕೆಟ್ಟ ರೀತಿ ನೀತಿಗಳಿಗೆ, ಶೋಕಿಗಳಿಗೆ ಮಾರ್ ಹೋಗಿ ತಾನು ಕೂಡ ಅದೇ ರೀತಿಯ ಅಲಂಕಾರ ಮಾಡಿಕೊಂಡು ಕೆಲ್ಸದ ಕಡೆಗೆ ಗಮನ ಕಮ್ಮಿ ಮಾಡಿ ಇಲ್ಲಿಯೇ ಕೆಲಸ ಮಾಡ್ತಾ ಇದ್ದ ಒಬ್ಬ ವಿವಾಹಿತನ ಜೊತೆಗೆ ಪ್ರೇಮ ಸಲ್ಲಾಪ ನಡ್ಸೋಕೆ ಶುರು ಮಾಡಿದ್ಲು. ಅದು ಎಲ್ಲಿವರೆಗೂ ಮುಟ್ಟಿತ್ತು ಅಂದ್ರೆ ಆಕೆ ಗರ್ಭಿಣಿಯಾಗಿ ಆ ವಿಷಯ ಆ ವಿವಾಹಿತನ ಮನೆಯವ್ರಿಗೆ ತಿಳಿದು ಹೆಂಡ್ತಿ ತನ್ನ ಕುಟುಂಬದವರನ್ನ ಕರ್ಕೊಂಡ್ ಬಂದು ಗಾರ್ಮೆಂಟ್ಸ್ ನಲ್ಲೇ ಜಗಳ ಮಾಡಿದ್ಲು. ತಪ್ಪು ಮಾಡ್ಕೊಂಡಿದ್ದು ಅವರಿಬ್ರು, ಆದ್ರೆ ಕೆಟ್ಟ ಹೆಸರು ಬಂದಿದ್ದು ಮಾತ್ರ ಪ್ರಗತಿ ಗಾರ್ಮೆಂಟ್ಸ್ಗೆ. ಆ ಗಾರ್ಮೆಂಟ್ಸ್ ನಲ್ಲಿ ಈ ರೀತಿ ಆಗಿತ್ತಂತೆ ಅಂತ ಜನಗಳು ಮಾತಾಡಿದ್ದು ಅಲ್ಲದೆ ಗಾರ್ಮೆಂಟ್ಸ್ ನ ಓನರ್ಗೆ ಇವುಗಳೆಲ್ಲದ್ರ ಮೇಲೆ ನಿಗಾ ಇಡಬೇಕು ಅನ್ನೋ ಕನಿಷ್ಠ ಜ್ಞಾನ ಇಲ್ವಾ ಅಂತೆಲ್ಲ ಪ್ರಶ್ನೆ ಮಾಡಿದ್ದು ನಿರಂಜನ್ ಸರ್ನ. ಅವರಿಗೆ ಅವರದೇ ಆದ ಕೆಲಸ ಕಾರ್ಯಗಳು ಇರೋದಿಲ್ವಾ ಸೌಜನ್ಯ? ಗಾರ್ಮೆಂಟ್ಸ್ ನಲ್ಲಿ ಕೆಲಸ ಮಾಡೋ ಸಾವಿರಾರು ಜನರ ಮೇಲೆ ನಿಗಾ ಇರಿಸೋಕೆ ಸಾಧ್ಯನಾ? ಅದಕ್ಕಾಗಿಯೇ ಪ್ರತಿಯೊಂದು ವಿಭಾಗಗಳಿಗೆ ಸೂಪರ್ವೈಸರ್ಗಳನ್ನ ಮತ್ತೆ ಮ್ಯಾನೇಜರ್ಗಳನ್ನ ನೇಮಿಸಿರ್ತಾರೆ ಅಲ್ವಾ? ಅಷ್ಟಾದ್ರೂ ಯಾರೋ ಮಾಡಿದ ತಪ್ಪಿಗೆ ಗಾರ್ಮೆಂಟ್ಸ್ ಓನರ್ನ ದೂರ್ತಾರೆ, ಗಾರ್ಮೆಂಟ್ಸ್ಗೆ ಕೆಟ್ಟ ಹೆಸರು ತರ್ತಾರೆ. ಅದಕ್ಕಾಗಿಯೇ ನಮ್ಮ ನಿರಂಜನ್ ಸರ್ ಇಷ್ಟು ಸ್ಟ್ರಿಕ್ಟ್ ಆಗಿ ಇರೋದು. ಒಂದು ತಮ್ಮ ಗಾರ್ಮೆಂಟ್ಸ್ಗೆ ಕೆಟ್ಟ ಹೆಸರು ಬರಬಾರ್ದು ಅನ್ನೋ ಇಚ್ಛೆ ಆದ್ರೆ, ಮತ್ತೊಂದು ಹೆಣ್ಮಕ್ಳು ತಮ್ಮ ಜೀವನದ ಬಗ್ಗೆ ಎಚ್ಚರದಿಂದ ಇರ್ಲಿ ಅನ್ನೋ ಸಲಹೆ ಅಷ್ಟೇ. ಅವರು ಎಂದಿಗೂ ಯಾರ ಜೊತೆಗೂ ನಗ್ನಗ್ತಾ ಚಲ್ ಚಲ್ಲಾಗಿ ಮಾತಾಡೋದಿಲ್ಲ. ಬದಲಾಗಿ ಇದೇ ರೀತಿ ಗಂಭೀರವಾಗಿಯೇ ಎಚ್ಚರಿಕೆ ಕೊಡೋದು. ನಿನ್ಗೂ ಕೂಡ ಅದನ್ನೇ ಹೇಳಿದ್ದಾರೆ ಅಷ್ಟೇ. ನೀನು ಕೂಡ ಇಲ್ಲಿ ಎಲ್ಲರೊಂದಿಗೂ ನಗ್ನಗ್ತಾ ಮಾತಾಡ್ತಾ ಇರ್ತೀಯ, ಗಂಡು ಹೆಣ್ಣು ಅನ್ನೋ ಭೇದ ಇಲ್ಲದೆ ಎಲ್ರ ಜೊತೆಗೂ ಖುಷಿ ಖುಷಿಯಾಗಿ ವ್ಯವಹರಿಸ್ತಾ ಇರ್ತೀಯ. ಆದ್ರೆ ಮುಂದೊಂದು ದಿನ ಈ ನಿನ್ನ ನಡವಳಿಕೆಯೇ ನಿನ್ನ ಭವಿಷ್ಯಕ್ಕೆ ಮುಳುವಾಗ್ಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಜೋರು ಮಾಡಿದ್ದಾರೆ ಅಷ್ಟೇ. ಇಷ್ಟಕ್ಕೆಲ್ಲ ನೀನು ನೊಂದ್ಕೊಳ್ಬೇಡ ಅಂತ ಹೇಳ್ತಾರೆ. ಆಗ್ಲೇ ಸೌಜನ್ಯಾಳಿಗೆ ನಿರಂಜನ್ನ ಕಟು ನುಡಿಗಳ ಹಿಂದಿನ ಸತ್ಯದ ಅರಿವಾಗಿದ್ದು ನಿಧಾನವಾಗಿ ತನ್ನ ಕಣ್ಣು ಒರೆಸ್ಕೊಂಡ ಸೌಜನ್ಯ, ಆದ್ರೂ ನಿರಂಜನ್ ಸರ್ ಹೀಗೆ ಜೋರ್ ಮಾಡಿದ್ದು ತಪ್ಪು ಲೀಲಕ್ಕ. ಯಾಕೆ ಅಂದ್ರೆ ಯಾರೋ ಒಬ್ರು ಮಾಡಿದ ತಪ್ಪನ್ನ ಎಲ್ರೂ ಮಾಡ್ತಾರೆ ಅಂದ್ಕೊಳ್ಳೋದು ಎಷ್ಟು ಸರಿ? ಎಲ್ರೂ ಹಾಗೆಯೇ ಇರ್ತಾರ? ನಮಗೂ ನಮ್ಮ ಇತಿಮಿತಿಗಳು ತಿಳಿದಿರುತ್ತೆ, ನಮ್ಮ ವರ್ತನೆಗಳ ಮೇಲೆ ನಮಗೂ ಕಂಟ್ರೋಲ್ ಇರುತ್ತೆ. ಹಾಗೆಲ್ಲ ಹಾದಿ ತಪ್ಪೋ ಹೆಣ್ಣಲ್ಲ ನಾನು ಅಂತ ಹೇಳ್ತಾಳೆ ಸೌಜನ್ಯ. ಆಗ ಲೀಲಾ ಅವರು, ನಿರಂಜನ್ ಸರ್ ಎಲ್ರೂ ಹಾಗೆ ಮಾಡ್ತಾರೆ ಅಂತ ಹೇಳಿಲ್ಲ ಸೌಜನ್ಯ, ಮುಂದಿನ ಭವಿಷ್ಯದ ಕಡೆ ಎಚ್ಚರಿಕೆ ಕೊಟ್ಟಿದ್ದಾರೆ ಅಷ್ಟೇ. ಮನುಷ್ಯನ ಮನಸ್ಸು ಯಾವಾಗ ಬೇಕಿದ್ರೂ ಚಂಚಲ ಆಗ್ಬೋದು ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ. ನೀನು ಆ ರೀತಿಯ ಹೆಣ್ಣಲ್ಲ ಅನ್ನೋದು ಒಳ್ಳೆ ವಿಚಾರವೇ. ಇನ್ಮುಂದೆ ನಿರಂಜನ್ ಸರ್ ಇದ್ದಾಗ ನೀನು ಸ್ವಲ್ಪ ಮಾತು ಕಮ್ಮಿ ಮಾಡಿ ಕೆಲ್ಸದ ಕಡೆಗೆ ಗಮನ ಕೊಡು ಅನ್ನೋ ಲೀಲಾಳ ಮಾತಿಗೆ ಸರಿ ಅಂತ ಒಪ್ಪಿಗೆ ಕೊಟ್ಟ ಹುಡುಗಿ ಕೆಲ್ಸದ ಕಡೆ ಮುಖ ಮಾಡ್ತಾಳಾದ್ರೂ ಮನಸ್ಸಿಗೆ ಸಮಾಧಾನ ಇಲ್ಲದೆ ನಿರಂಜನ್ನ ಕ್ಯಾಬಿನ್ನ ಬಾಗಿಲು ಕುಟ್ತಾಳೆ. ಸೌಜನ್ಯ ಟೀ ಚೆಲ್ಲಿದ ಉರಿಗೆ ಐಸ್ ಕ್ಯೂಬ್ ತರೋಕೆ ಹೇಳಿದ್ದ ನಿರಂಜನ್ ಮ್ಯಾನೇಜರ್ ಬಂದಿರಬಹುದು ಅಂದ್ಕೊಂಡು ಎಸ್ ಕಮ್ ಇನ್ ಅಂತ ತಿರುಗಿದ್ರೆ ಕ್ಯಾಬಿನ್ ಒಳಗಡೆ ಬಂದು ನಿಂತಿದ್ದಾಳೆ ಸೌಜನ್ಯ. ಮತ್ತೆ ಅವಳ ಕಣ್ಣು ನೆಟ್ಟಿದ್ದು ಶರ್ಟ್ ಕಳಚಿ ನಿಂತಿದ್ದ ನಿರಂಜನ್ನ ಬರಿದಾದ ಎದೆ ಮೇಲೆ. ಬಿಸಿ ಬಿಸಿ ಟೀ ಚೆಲ್ಲಿದ್ರಿಂದ ಅವನ ಬಿಳಿ ಬಣ್ಣದ ಚರ್ಮ ಕೆಂಪು ಬಣ್ಣಕ್ಕೆ ತಿರುಗಿದ್ದು ಕಂಡಾಗ ಅಪರಾಧಿ ಭಾವದಲ್ಲಿ ತಲೆ ತಗ್ಗಿಸ್ತಾಳೆ ಸೌಜನ್ಯ. ಅವಳನ್ನ ಅಲ್ಲಿ ಕಂಡು ಒಡನೆಯೇ ತನ್ನ ಶರ್ಟ್ ತರಿಸಿ ಹುಬ್ಬು ಗಂಟಿಕ್ಕಿದ ನಿರಂಜನ್, ನೀನೇನ್ ಮಾಡ್ತಾ ಇದೀಯಾ ಇಲ್ಲಿ? ಕೆಲ್ಸದ ಸಮಯದಲ್ಲಿ ಅಲ್ಲಿ ಇಲ್ಲಿ ತಿರ್ಗೋದೇ ನಿನ್ ಕೆಲ್ಸನಾ ಎಂದು ಜೋರು ಮಾಡ್ತಾನೆ. ಆಗ ಸೌಜನ್ಯ, ಕ್ಷಮಿಸಿ ಸರ್, ನಾನು ನಿಮ್ ಹತ್ರ ಸಾರಿ ಕೇಳೋಕೆ ಬಂದೆ. ಅದು ನಾನು ಬೇಕು ಅಂತ ನಿಮ್ಮ ಮೇಲೆ ಟೀ ಚೆಲ್ಲಿಲ್ಲ, ದಯವಿಟ್ಟು ಕ್ಷಮಿಸಿ. ಬಿಸಿ ಟೀ ಚೆಲ್ದಾಗ ಅದರಿಂದ ನಿಮ್ಗೆ ವೇದನೆಯಾಗಿದೆ ಅನ್ನೋದು ನನಗೂ ಗೊತ್ತಿತ್ತು, ಅದಕ್ಕಾಗಿಯೇ ಕ್ಷಮೆ ಕೇಳೋಕೆ ಬಂದೆ. ಕ್ಷಮಿಸಿ ಸರ್, ಇನ್ ಮುಂದೆ ಹೀಗೆಲ್ಲ ಆಗಲ್ಲ ಅಂತ ಕೈ ಮುಗಿತಾಳೆ ಸೌಜನ್ಯ. ಆಗ ನಿರಂಜನ್, it's okay, ಹೋಗಿ ಕೆಲ್ಸ ನೋಡು ಎಂದು ಗಡ್ಸಾಗಿ ಹೇಳೋ ನಿರಂಜನ್ ಮಾತಿಗೆ ಸರಿ ಅಂತ ತಲೆ ಆಡ್ಸಿ ಬಾಗಿಲ ಬಳಿ ಹೋದವಳು ಮತ್ತೊಮ್ಮೆ ಹಿಂದೆ ತಿರುಗಿ ನೋಡಿ, ಸರ್, ಬಿಸಿಯಾದ ಟೀ ಚೆಲ್ಲಿ ನಿಮ್ ಎದೆಯೆಲ್ಲ ಕೆಂಪಾಗಿದೆಯಲ್ಲ, ತುಂಬಾ ಉರಿತಾ ಇರಬಹುದು ಅಲ್ವಾ? ಅದಕ್ಕೆ ಜೇನುತುಪ್ಪ ಸವರಿದ್ರೆ ತಣ್ಣಗಾಗತ್ತೆ ಅಂತ ಹೇಳ್ತಾಳೆ ಸೌಜನ್ಯ. ಆಗ ನಿರಂಜನ್, ನಿನ್ನನ್ನ ಇಲ್ಲಿ ನನಗೆ ಸಲಹೆ ಕೊಡು ಬಾ ಅಂತ ಕರೆದಿಲ್ಲ, ನಿನ್ ಕೆಲ್ಸ ಎಷ್ಟಿದೆ ಅಷ್ಟ್ ನೋಡ್ಕೊಂಡು ಹೋಗು ಎಂದು ಮತ್ತೆ ಗದ್ರತಾನೆ ನಿರಂಜನ್. ಅವನನ್ನೇ ನೋಡ್ತಾ ಹುಬ್ಬು ಬೆಸೆದ ಸೌಜನ್ಯ, ಹೋಗಿ ಹೋಗಿ ಈ ಒಪ್ಪಂಗ್ ಹೇಳೋಕ್ ಬಂದೆ ಅಲ್ವಾ, ನನಗೆ ಬುದ್ಧಿ ಇಲ್ಲ, ಯಾವಾಗ ನೋಡಿದ್ರು ಗುರ್ ಗುರ್ ಅಂತಾನೆ ಇವಪ್ಪ.
ಬಹುಶಃ ಇವ್ರ ಅಮ್ಮ ಇವನು ಗರ್ಭಿಣಿ ಆಗಿದ್ದಾಗ ಬರೀ ಹಸಿರು ಮೆಣಸು ಮತ್ತೆ ಕೆಂಪು ಮೆಣಸನ್ನೇ ತಿಂದು ಇವನನ್ನ ಹೆತ್ಬಿಟ್ಲೇನೋ, ಅದಕ್ಕೆ ಯಾವಾಗ್ಲೂ ಹೀಗೆ ಉರಿ ಮೂತಿ ಮಾಡ್ಕೊಂಡೇ ಇರುತ್ತೆ ಅಂತ ಮನದಲ್ಲೇ ಮಾತಾಡ್ತಾಳೆ. ಅವಳನ್ನೇ ನೋಡೋ ನಿರಂಜನ್ ಮೈಂಡ್ ವಾಯ್ಸ್ನಲ್ಲಿ ನನಗೆ ಬೈಕೊಂಡಿದ್ದು ಮುಗ್ದಿದ್ರೆ ಹೋಗಿ ಕೆಲ್ಸ ಮಾಡು ಅಂತ ಮತ್ತೆ ಗದ್ರತಾನೆ ನಿರಂಜನ್. ಇತ್ತ ನನಗಾಗಿ ತಿಂಡಿ ಮಾಡ್ಕೊಂಡು ತಂದ್ರ ಸಂಧ್ಯಾ ಮೇಡಮ್, ಆದ್ರೆ ಕ್ಷಮಿಸಿ, ನಾನು ಈಗಾಗ್ಲೇ ಟಿಫನ್ ಮಾಡಿ ಬಂದೆ ಅಂತ ನಯವಾಗಿ ಸಂಧ್ಯಾ ಕೊಡೋ ತಿಂಡಿಯನ್ನ ನಿರಾಕರಿಸ್ತಾನೆ ಸೌರಭ್. ಏನ್ ಸೌರಭ್ ಸರ್, ನೀವು ಈ ರೀತಿ ಹೇಳಿದ್ರೆ ನನಗೆ ಬೇಸರ ಆಗೋದಿಲ್ವಾ? ನಿಮಗಾಗಿ ಅಂತಾನೆ ಸ್ಪೆಷಲ್ ಆಗಿ ನಾನೇ ಮಾಡ್ಕೊಂಡು ವಾಂಗಿ ಬಾತ್ ಅಂದ್ರೆ ನೀವು ತಿನ್ನೋದಿಲ್ಲ ಅಂದ್ರೆ ನನ್ನ ಮನ್ಸಿಗೆ ಬಹಳ ಬೇಸರ ಆಗತ್ತೆ. ನಿಮ್ಗೆ ನನ್ನ ಮನಸ್ಸೇ ಅರ್ಥ ಆಗ್ತಾ ಇಲ್ಲ ಅಂತ ನಾಚಿ ನುಲ್ದಂತೆ ಹೇಳ್ತಾಳೆ ಸಂಧ್ಯಾ. ಅದ್ಯಾಕೋ ಅವಳ ಈ ರೀತಿಯ ನಾಚಿಕೆಗಳು, ಈ ರೀತಿ ನುಲಿಯುವಿಕೆ, ಆಗಾಗ ಬೇಕು ಅಂತಾನೆ ಬಂದು ತನ್ನನ್ನ ಮಾತಾಡ್ಸೋ ಪರಿ ಎಲ್ಲವೂ ಸೌರಭ್ಗೆ ಒಂದು ರೀತಿಯ ಹಿಂಸೆ ಅನ್ನಿಸ್ತಾ ಇತ್ತು. ತಾನಾಗೆ ಅವಳಿಂದ ದೂರ ಇರೋ ಪ್ರಯತ್ನ ಮಾಡ್ತಿದ್ನಾದ್ರೂ ಸಂಧ್ಯಾ ಬೇಕು ಅಂತಾನೆ ಮತ್ತಷ್ಟು ಅವನ ಹತ್ರಕ್ಕೆ ಹೋಗ್ತಾ ಇದ್ಲು. ಬೇಕೆಂದೇ ಅವನನ್ನ ಮಾತಾಡ್ಸೋ ಪ್ರಯತ್ನ ಮಾಡ್ತಾ ಇದ್ಲು. ಈಗ್ಲೂ ಅಷ್ಟೇ, ಅವನು ತನಗೆ ತಿಂಡಿ ಬೇಡ ಅಂತ ಹೇಳಿದ್ರು ಬಲವಂತವಾಗಿ ತಿಂಡಿ ಕೊಡೋಕೆ ನೋಡ್ತಿದ್ದಾಳೆ ಸಂಧ್ಯಾ. ಅವಳ ಮಾತಿಂದ ಹಣೆ ನಿವ್ಕೊಂಡ ಸೌರಭ್, ಸರಿ ಮೇಡಮ್, ನೀವು ಇಷ್ಟು ಬೇಸರ ಮಾಡ್ಕೋಬೇಡಿ, ನೀವು ಬಾಕ್ಸ್ ಕೊಟ್ಟಿರಿ ಮೇಡಮ್, ಸಾಧ್ಯ ಆದ್ರೆ ಮಧ್ಯಾಹ್ನಕ್ಕೆ ಇದನ್ನೇ ತಿಂತೀನಿ ಎಂದು ಸೌರಭ್ ವಾಂಗಿ ಬಾತ್ಗೆ ಕೈ ಚಾಚಿದಾಗ ಬಾಕ್ಸ್ ಕೊಡೋ ನೆಪದಲ್ಲಿ ಅವನ ಕೈ ಮುಟ್ಟೋ ಸಂಧ್ಯಾ, ನಿಮ್ ನಂಬರ್ ಕೊಡಿ ಸರ್, ಪಾಠದ ವಿಷಯವಾಗಿ ಮಾತಾಡೋಣ ಅಂತ ಕೇಳ್ತಾಳೆ. ಆಗ ಸೌರಭ್, ನೀವು ಇಂಗ್ಲಿಷ್ ಪಾಠ ಮಾಡೋರು, ನಾನು ಕನ್ನಡ ಪಾಠ ಮಾಡೋನು, ನಮ್ಮಿಬ್ರ ನಡುವೆ ಮಾತುಕತೆಯ ವಿನಿಮಯ ಏನಿರೋಕೆ ಸಾಧ್ಯ ಮೇಡಮ್? ಏನಿದ್ರು ಇಲ್ಲಿಯೇ ಕಾಲೇಜಲ್ಲೇ ನೇರವಾಗಿ ಮಾತಾಡೋಣ ಬಿಡಿ, ನನ್ಗೀಗ ನೋಟ್ಸ್ ಮಾಡ್ಬೇಕು ಅನ್ನೋ ಕಾರಣ ಕೊಟ್ಟು ಸೌರಭ್ ಪುಸ್ತಕ ಹಿಡಿದು ಕೂರ್ತಾನೆ. ಸೌರಭ್ನ ಈ ರೀತಿಯ ವರ್ತನೆ ಕಂಡ ಸಂಧ್ಯಾ, ಯಾರೇ ಆದ್ರೂ ತನ್ನಂತ ಚಲ್ವೆ ಮಾತಾಡ್ಸದ್ರೆ ಸಾಕು ಅಂತ ಕಾಯುವಾಗ ನಾನೇ ನಂಬರ್ ಕೇಳಿದ್ರು ನಂಬರ್ ಕೊಡ್ಲಿಲ್ವಲ್ಲ ಇವನು, ಹಾಗಾದ್ರೆ ಎಷ್ಟು ಒಳ್ಳೆ ಹುಡ್ಗ, I like him ಅಂತ ಮತ್ತಷ್ಟು ಸೌರಭ್ನ ಕಡೆಗೆ ಆಕರ್ಷಿತಳಾಗ್ತಾಳೆ ಸಂಧ್ಯಾ. ಆದ್ರೆ ಗಿರಿಧರ್ನ ಕೊಠಡಿಯಲ್ಲಿ ಅವನೆದುರು ನಿಂತಿರೋ ನಿವೇದನಾಳನ್ನೇ ನೋಡ್ಕೊಂಡು ಸುಮ್ನೆ ನಿಂತಿರೋ ಗಿರಿಧರ್ ಏನೊಂದು ಮಾತಾಡ್ತಾ ಇಲ್ಲ. ಆದ್ರೆ ಅವನ ಆ ತದೇಕ ನೋಟ ನಿವೇದನಾಳಲ್ಲಿ ಮುಜುಗರ ಹುಟ್ಟಿಸ್ತಾ ಇದೆ. ಸರ್, ನನ್ನನ್ನ ಬರ ಹೇಳಿದ್ರಂತೆ, ಕಾರಣ ಏನು ಅಂತ ಕೇಳಿ ಸರಿ ಸುಮಾರು 10 ನಿಮಿಷ ಅಲ್ಲಿಯೇ ಕಾದ ನಿವೇದನ ಯಾವಾಗ ಅವನು ಮಾತಾಡದೆ ತನ್ನನ್ನೇ ನುಂಗುವಂತೆ ನೋಡೋಕೆ ಶುರು ಮಾಡಿದ್ನೋ ಇನ್ನು ಅಲ್ಲಿರೋಕೆ ಸಾಧ್ಯ ಇಲ್ಲ ಅಂತ ಆಚೆ ಬರೋ ಸಲುವಾಗಿ ಹಿಂದಿರ್ಗಿದ್ ಕೂಡ್ಲೆ ಅವಳ ಸೆರಗು ಹಿಡಿತಾನೆ ಗಿರಿಧರ್. ಬೆಚ್ಚಿದ ನಿವೇದನ ಹಿಂದೆ ತಿರುಗಿ ನೋಡಿದ್ರೆ ಅವಳನ್ನೇ ನೋಡ್ತಾ ಇರೋ ಗಿರಿಧರ್ ಮುಖದ ಮೇಲೆ ವಿಕೃತ ನಗು ಇದೆ.
ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.